ಇಲ್ಲಿ ಫೇಸ್ ಕಟ್ ಹೆಂಗೈತಿಲ್ಲ ರೊಮ್ಮೆ ರಾಜಮ್ಮ.
ಅಮ್ಮಯ್ಯ ಹೇಳೇನು ಕೇಳು.
ಚೆನ್ನಾಗಿ ಹೇಳ,
ಚೆನ್ನಾಗಿ ಹೇಳು.
ಸುಜ್ಞಾನವ ತಿಳಿದು ಅಜ್ಞಾನಿಯಾದರೆ ಸರ್ವ ಸರ್ವ ಪಾಪವಿತರೆದು ಕಡುಪಾಪಿಗಳಾದರೆ ಅಮ್ಮ ಅಮ್ಮಯ್ಯ, ತನಗೆ ಪತಿಯೇ ದೇವರು, ಪುತ್ರನಿಗೆ ಜನ್ಮ ಕೊಟ್ಟವರೇ ದೇವರು.
ಹೌದು ಕಂದ, ಹೌದು ಕಂದ.
ಆದರೆ ಅಹಂಕಾರ ಜ್ಞಾನಿಗಳಿಂದ ನಡೆಯುವವರನ್ನು ದೇವರೆಂದು ಭಾವಿಸಿ ನಾವು ಅವರಂತೆ ನಡೆದರೆ ಅಜ್ಞಾನಿಗಳಾಗಿ ಪಾಪಿಗಳ ಕಡುಮೂರ್ಖರಾಗಿ ಪಾಪಿಗಳಾಗಿ ಈ ಭೂಮಿಯ ಮೇಲೆ ಕತ್ತೆಯಂತೆ ಮತ್ತೆ ಮತ್ತೆ ಜನ್ಮಗಳನ್ನು ಹೊತ್ತು ಇದೇ ದಾತ್ರಿಗೆ ಸುತ್ತಿ ಸುತ್ತಿ ಇದೇ ನೃತ್ಯ ಕೈಯುತ್ತ ವ್ಯರ್ಥವಾಗಿ ಸುಖದ ಸುಖದಂತೆ ತಿರುಗಬೇಕಾಗುವುದು. ಅಹೋ ಮಾತೆ, ನಾವು ಯಾರು?
ಕಂದ.
ಈ ಭೂಮಿಗೆ ಏತಕ್ಕೆ ಬಂದವೆಂದು ವಚನ ಭ್ರಷ್ಟವಾಗುವೆವು. ನಾವು ಹೊತ್ತ ಈ ಶರೀರವು ಬಿಟ್ಟಂತೆ ಜೀವಕ್ಕೆ ದೇಹವೂ ಕೂಡ ಈ ಜೀವನ ಒಬ್ಬ ನಾಟಕಕ್ಕೆ ಪಾತ್ರ ಮಾಡೋದಕ್ಕೆ ಬಂದ ಪಾತ್ರಧಾರಿಗಳು ನಾವು. ಅವನ ಅನುಯಾಯಿಗಳು, ಅವನು ನಮ್ಮನ್ನು ಆಡಿಸುವ ಸೂತ್ರಧಾರಿಯು. ಅಂತ ಜಗನ್ನಾಟಕ ಸೂತ್ರಧಾರಿಯಾದ ಜನಾರ್ದನನ್ನು ನಾವು ದ್ವೇಷಿಸಿದರೆ ಇಹಪರದಲ್ಲಿಯೂ ನಮಗೆ ಮುಕ್ತಿ ಮುಕ್ತಿ ಮೋಕ್ಷ ದೊರೆಯುವುದೇ? ಅಹೋ ಅಮ್ಮಾತೆ, ನನಗೆ ಗೊತ್ತಿರುವುದು ಒಂದೇ, ಶ್ರೀಹರಿ ನಾಮಸ್ಮರಣೆ ಮಾತ್ರ.
ಕಂದ.
ಅದನ್ನು ಬಿಟ್ಟು ಬೇರೇನು ಕಾಣನು ತಾಯಿ, ಮುಗಿಯಲು ನಿನಗೆ ಕೈ.
ಕುಮಾರ,
ಅಮ್ಮಯ್ಯ,
ನೀನು ಮತ್ತು ನಿಮ್ಮ ತಂದೆಯು ನೀವಿಬ್ಬರೂ ನನಗೆ ಎರಡು ಕಣ್ಣುಗಳಿದ್ದ ಹಾಗೆ.
ಹಾ
ಕಂದ, ನಾನು ನಿನ್ನ ಮಾತನ್ನು ಕೇಳಲಿ ಇಲ್ಲವೇ ನಿಮ್ಮ ತಂದೆ ಹೇಳಿದ ಮಾತನ್ನು ಕೇಳಲಿ?
ಅಮ್ಮಯ್ಯ,
ನಿಮ್ಮಿಬ್ಬರ ನಡುವೆ ನಾನೇ ಕೆಟ್ಟು ಹೋದೆ. ಇದಕ್ಕೇನು ಗತಿ ಪುತ್ರ ಕೋಮಲ ಗಾತ್ರ?
ಅಮ್ಮಯ್ಯ ಹೇಳೇನು ಕೇಳು.
ಚೆನ್ನಾಗಿ ಹೇಳು. ಆಡ ಏ.
ಅಹೋ ಲೋಕ ಪ್ರಖ್ಯಾತಳಾದ ಮಾತೆ, ನೀನು ಯಾತಕ್ಕೆ ದುಃಖಿಸುವೆ?
ಕಂದ.
ಅಪವಿತ್ರವಾದ ನುಡಿಗಳನ್ನು ನುಡಿಯುವುದಕ್ಕಿಂತ ವಿಷವನ್ನು ಕುಡಿಯುವುದೇ ಮೇಲು. ಬೇಗನೆ ಕೊಡುತ್ತಾಯೇ, ಸಂತೋಷದಿಂದ ಕುಡಿಯುವೆ.
ಕಂದ,
ಅಮ್ಮಯ್ಯ, ಚೆನ್ನಾಗಿ ಹೇಳ ಮಾತೆ.
ಹೇಳುವಿನ ಕೇಳು. ಅಯ್ಯೋ ತನಯನೇ ಏನೇಳಲೆ ಕ್ರೋಧವೇ. ಕುಮಾರ, ಹೇಗೆ ನಿನಗೆ ವಿಷವನ್ನು ಕೊಡಲಿ ಮಗನೇ? ಅಯ್ಯ ತನಯನೇ, ಏನೇಳಲೇರೋಧನೆ. ಕುಮಾರ ಪ್ರಹ್ಲಾದ, ಈ ಕೈಯಿಂದ ನಿನಗೆ ಹೇಗೆ ನಾನು ವಿಷವನ್ನು ಕೊಡಲಿ ಮಗನೇ?
ಅಮ್ಮಯ್ಯ,
ನಿನ್ನ ತಂದೆಯು ಈ ವಿಷ ಕೊಟ್ಟು ಮಗನಿಗೆ ಕುಡಿಸೆಂದ ಹಿಡಿದಿರುವ ಪಟ್ಟು. ಕುಮಾರ, ಚೆನ್ನಾಗಿ ಕೇಳು ಕಂದ.
ಅಮ್ಮಯ್ಯ,
ನಿನ್ನ ತಂದೆಯು ಈ ವಿಷ ಕೊಟ್ಟು ಮಗನಿಗೆ ಕುಡಿಸೆಂದ ಹಿಡಿದಿರುವ ಪಟ್ಟು, ನಿಮ್ಮಿಬ್ಬರ ನಡುವೆ ನಾನೋದೆ ಕೆಟ್ಟು. ಕಂದ, ಹೇಗೆ ವಿಷವನ್ನು ಕುಡಿಸಲಿ ಮಗನೇ?
ಅಮ್ಮಯ್ಯ,
ಹೇಗೆ ವಿಷವನ್ನು ಕುಡಿಸಲಿ ನಾನು? ಹೇಗೆ ವಿಷವನ್ನು ಕುಡಿಸಲಿ ನಾನು? ಅಯ್ಯೋ ತನಯನೇ, ಏನೇಳಲೇರೋಧನೆ. ಅಯ್ಯೋ ತನಯನೇ, ಏನೇಳಲೆ ರೋಧನೆ. ಕಂದನಾದ ಪ್ರಹ್ಲಾದ, ನಿಮ್ಮ ತಂದೆಯು ಒಂದೇ ಹಠವನ್ನು ಹಿಡಿದು ಈ ವಿಷವನ್ನು ಮಗನಿಗೆ ಕುಡಿಸೆಂದು ಹೇಳುತ್ತಿರುವನು.
ಅಮ್ಮಯ್ಯ,
ಅಯ್ಯೋ, ನವಮಾಸ ಗರ್ಭವನ್ನು ಹೊತ್ತು ಒಂಬತ್ತು ತಿಂಗಳು ಎತ್ತು ಸಾಕಿಸ ಸಲವಿದ ಕಂದನಿಗೆ ನನ್ನ ಕೈಯಾರ ವಿಷವನ್ನು ಕುಡಿಸೆಂದರೆ ನಾನು ಹೇಗೆ ಕುಡಿಸಬೇಕು ಪುತ್ರ ಕೋಮಲ ಗಾತ್ರ?
ಏ ಚೊಮ್ಮ ಗೊತ್ತ, ಸುಮ್ಮನೆ ಇರಲ್ಲ ಅಪ್ಪ.
ಅಹೋ ಲೋಕ ಪ್ರಖ್ಯಾತಳಾದ ಮಾತೆಯೇ, ಯಾತಕ್ಕೆ ನೀನು ದುಃಖಿಸುವೆ?
ಏನನ್ನಾಡ
ಅಪವಿತ್ರವಾದ ನುಡಿಗಳನ್ನು ನುಡಿಯುವುದಕ್ಕಿಂತ ವಿಷವನ್ನು ಕುಡಿಯುವುದೇ ಮೇಲು. ಬೇಗನೆ ಕೊಡುತ್ತಾಯಿ, ಸಂತೋಷದಿಂದ ಕುಡಿಯುವೆ.
ಪ್ರಹ್ಲಾದ, ಅಯ್ಯೋ ಕಂದ, ಹೇಗೆ ವಿಷವನ್ನು ಕುಡಿಸಲಿ ಮಗನೇ?
ಅಮ್ಮಯ್ಯ,
ನಿಮ್ಮ ತಂದೆಯ ಮಾತನ್ನು ಮೀರುವಂತಿಲ್ಲ, ನಿನ್ನನ್ನು ಉಳಿಸುವಂತಿಲ್ಲ. ಹೇಗೆ ಮಾಡಲಿ ಪ್ರಹ್ಲಾದ?
ಅಮ್ಮಯ್ಯ, ಏನು ಕೇಳು.
ಚೆನ್ನಾಗಿ ಹೇಳು ಕಂದ.
ಹರಿ ಹರಿ ಅಂದರೆ ಭಯವಿಲ್ಲ, ಹರಿನಾಮಕ್ಕೆ ಸಾಟಿ ಬೇರಿಲ್ಲ, ಹರಿನಾಮಕ್ಕೆ ಸಾಟಿ ಬೇರಿಲ್ಲ.
ಅಮ್ಮ, ಯಾಕೆ ಕೇಳು.
ಮಸ್ತ್ ಕಲ್ತಾನ ತಗೋ.